ನಾ ಕೌಂದ್ಯಾಗ ಒದ್ದಾಡ್ನಿ.
ನಂದು ಪೂಟಿತ್ತು, ನಂದು ಒಂದು ಮಾರಿತ್ತು.
ಹೌದಾ? ಹೌದೌದು.
ಅಲ್ಲ, ನಿನ್ನ ಪೂಟಿಗೆ ಬೆಂಕಿ ಹತ್ತಲಿ, ಪೂಟಿನ ಮಾರಿದ.
ಹೌದ್.
ಪೂಟ್ ಮಾಡಿ ಮಾಡಿ ಎಲ್ಲರೂ ಗೋಟು ಕೂತಾರ. ಕಿವು ಬಂದಾನ್ರಿ ಪೂಟಿನ ಮಾರ್ಯವ.
ಹೌದು.
ಏನು ಹೇಳತ್ತೇನ ತಮ್ಮ?
ಏ ಹೇಳ್ಯಾರವ?
ಇದ ನಾ ನಿತ್ತ ಕಾಲ್ ಮಾಡದ್ ನೀ ನಾನು ದೂರ ಹೋದ್ವು ಅಂತ ಹೇಳಿದಿ.
ಹೌದು.
ಮತ್ತು ತಾಯಿ ಗರ್ಭ ಹಾಗೆ ಹಾಗೆ ತಮ್ಮ ಏನು ಹೇಳತ್ಯಾರಿ?
ಏ ಹೇಳ್ಯಾರವ?
ಏನು ಹೇಳತ್ಯಾರಂದ್ರ ಈಗ ಎಲ್ಲ ವಿಷಯ ಬಿಟ್ಟಾರ ತಮ್ಮ.
ಹೌದೌದು. ಹೌದಾ? ಏನಾಗೈತಿ?
ಏನು ಹೇಳತ್ಯಾರು?
ಏ ಹೇಳಿದರು?
ಯಾವ ಒಬ್ಬ ವಕೀಲ್ ಇದ್ದತ್ರಿ, ಮತ್ತು ಜಡ್ಜರ್ ಇದ್ರತ್ರಿ.
ಹೌದೌದು. ಹೌದ್.
ಇದೇನು ಒಂದು ಶಾಸ್ತ್ರ ಏನು ಪುರಾಣ ಎದರಾಗ ಬರ್ದೈತಿ ಇದೆಲ್ಲ?
ಹೌದು. ಯಾವಾಗ?
ಏನಂತ ಹೇಳತ್ಯಾರು ತಮ್ಮ?
ಏ ಹೇಳ್ಯಾರು? ಹೌದು.
ಏನು ಹೇಳತ್ತೇನಪ್ಪ ಅಂದ್ರೆ,
ಹೌದೌದು.
ಒಬ್ಬಾಕಿ ಹೆಣ್ತಿದ್ದಳತ್ರ, ಆಕಿನೂ 10ನೇತೆ ಸಾಲಿ ಕಲ್ತಿಳತ್ತ.
ಹೌದೌದು.
ಗಂಡಿದ್ದತ್ತ, ಅವನು 10ನೇತೆ ಕಲ್ತಿದ್ದತ್ತ.
ಹೌದ್.
ಇವರ ಪುರಾಣ ಏನ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದಾರ ನೋಡ್ರಿ ಕಣದಾಳದವ್ರು.
ಹೌದೌದು. ಏನಾಯ್ತು ಈಗ? ಹೌದೌದು.
ಕೂತಾರ ಹೆಂಗ್ ನೋಡ್ರಿ, ಜೋಕುಮಾರ್ ಕೂತಾಗ ಬುಟ್ಟ್ಯಾಗ ತೇಟ್.
ಹೌದು. ಹೌದಾ?
ನನಗೇನು ಹೇಳ್ತಾನೋ, ಈಕಿ ಹ್ಯಾಂಗೆ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳೋರಂಗ ಆತ.
ಏ ಹೇಳ್ತಾರು? ಹೌದು.
ನನಗೊಂದು ಕುಬಸ ಮಾಡ್ಕೊಳ್ಳೋರಂಗ ಆಗಿರ್ತತಿ, ನಾ ಕೂತಿರ್ತನ.
ಹೌದೌದು.
ನೀನು ಬಂದು ಮಗಲ ಕೂತಿರ್ತಿಲ್ಲ, ನಿನಗೆ ಯಾವ ಬಸರು ಮಾಡಿರ್ತಾನ ಅಲ್ಲಿ?
ಹೌದಾ?
ನಿನ್ನಂತೇನ ಆಗಲಿಲ್ಲ, ನೀನ ಅಂದದಿ ಕುಬಸ ಮಾಡ್ಸೋಳರ್ಗತ್ಲೆ ಹೆಂಗೆ ಕೂತಾಳ ನೋಡ್ರಿ ಅಂತೇಳಿ.
ಹೌದು. ಹೌದೌದು. ಹೌದಾ?
ನನಗೊಂದು ಕುಬಸ ಮಾಡ್ಕೊಳಂಗಾಗಿರ್ತದ, 5ರ ಅಂದಾಗ್ಲಿ 7ರ ಅಂದ್ರೆ ಆಗಲಿ 9ರ ಅಂದ್ರೆ ಆಗಲಿ ನನಗಾಗಿರ್ತತಿ, ನಾ ಕೂತಿರ್ತನಪ್ಪ.
ನೀನು. ಹೌದಾ? ಹೌದೌದು. ಹೌದ್.
ನಿನಗೆ ಯಾವ ಬಸರು ಮಾಡ್ಯಾನ, ನೀ ಯಾಕೆ ಕುಂಡಿರ್ತಿ ಮಗಲಾಗ ಬಂದ?
ಹೌದು, ಬೇಕಲ್ಲ ಮತ್ತೆ.
ಬಂಗಾರ ನಾ ಇದ್ನಂದ್ರೆ ಇದ್ರ ಮೋತಿಗೆ ಬಂಗಾರ ಹುಟ್ಟುತ್ತದ.
ಹೌದು, ಬಂಗಾರ ಮಗ. ಹೌದೌದ.
ಬಂಗಾರ ಆಸೆಕಾಗಿ ಬದೇನತ್ತಾರಲ್ಲ ಮಗಲಾಗ ಬಂದು ಕುಂಡಿರ್ತದ.
ಹೌದ.
ತಮ್ಮ ಇವೆಲ್ಲ ಬಿಟ್ಟು ಬಿಡು ಇತನ ಸುದ್ದಿ.
ಹೌದ್.
ಅವ ಯಾವ ಜಡ್ಜ್ ಅಂದತ್ತ, ಏನಂತ ಹೇಳಿ, 3 ಫೂಟಿನ ಗ್ವಾಡಿ ಕಟ್ಟಿದತ್ತ.
ಏನತ್ತ? ಹೌದು. ಹೌದು.
ಅದ್ರ ಮ್ಯಾಲ ನಿಂತು ತಮ್ಮ ನೀನು ಒಂದು ಗಜ ಕಾಲು ಮಡಿ ಮಡಿ, ಆಕಿ ಹೆಣ್ಮಗಳು ಮಡಿಲಿ ಅಂದತ್ತ.
ಹೌದ್. ಹೌದು.
ಇವನು ಒಂದು 3 ಫೂಟು ಹಾದುವತ್ರಿ, ಹೆಣ್ಮಗಳು ಅಲ್ಲೇ ಉಳಿದುವತ್ರಿ.
ಹೌದೌದು. ಹೌದ್.
ಒಬ್ಬರು ಬರಂಗಿಲ್ಲ ಜಲಮಕ್ಕ ಗಂಡ ಹಾಡೋರ್ಗಿ.
ಹೆಂಗ್ರಿ?
ಇವೇನು ಶಾಸ್ತ್ರ ಏನು ಪುರಾಣ?
ಹೌದು.
ನಾ ಎಲ್ಲಿಟ್ಟು ಬಂದನೆ ಸುದ್ದಿ? ಕತ್ತಲಿ ಕಾಳಂಬ್ರ ಕತ್ತಲಿ ಆಚೆ ಕಡೆ ಎಲ್ಲಿದಾನ ಪರಮಾತ್ಮ ಹೇಳಂದನಿ.
ಹೌದು.
ಆ ಸುದ್ದಿ ಅವ್ರು ಇವ್ರು ಅಲ್ರಿ, ಇವ್ರು ಈ ಕಡೆ ನೋಡ್ತಮ್ಮ.
ಅಲ್ಲ ಅಲ್ಲ. ಹೌದು.
ನಾ ಕಾಲು ಮಾಡ್ದನಿ, ನಂದು ಪೂಟಿತ್ತು, ನಂದು ಒಂದು ಮಾರಿತ್ತು.
ನಾ ಕೌಂದ್ಯಾಗ ಒದ್ದಾಡ್ನಿ. ಹೌದಾ? ಹೌದೌದು.
ಅಲ್ಲ, ನಿನ್ನ ಪೂಟಿಗೆ ಬೆಂಕಿ ಹತ್ತಲಿ, ಪೂಟಿನ ಮಾರಿದ ಪೂಟ್ ಮಾಡಿ ಮಾಡಿ ಎಲ್ಲರೂ ಗೋಟು ಕೂತಾರ.
ಹೌದ್.
ಕಿವು ಬಂದಾನ್ರಿ ಪೂಟಿನ ಮಾರಿಯವ.
ಹೌದು.
ಏನು ಹೇಳತ್ತೇನ ತಮ್ಮ?
ಏ ಹೇಳ್ಯಾರವ.
ಇದ ನಾ ನಿತ್ತ ಕಾಲ್ ಮಾಡದ್ ನೀ ನನ್ನ ದೂರ ಹೋದ್ವು ಅಂತ ಹೇಳಿದಿ.
ಹೌದು.
ಮತ್ತು ತಾಯಿ ಗರ್ಭದೊಳಗಿದ್ದಾಗ ಗಂಡ ಕೂಸಿರ್ತದ.
ಹೌದೌದು.
ಮತ್ತು ತಾಯಿ ಗರ್ಭದೊಳಗನ ಮಲ ಮೂತ್ರ ಮಾಡ್ತತಿ, ಅವಾಗೇನು ಪೂಟ್ ಬಿಟ್ಟು ಹೊರಗೆ ಬರ್ತಾವನ?
ಇಲ್ಲ.
ಅಲ್ಲೇ ಇರ್ತತಿ ಅಲ್ಲ ಎಲ್ಲ. ಮತ್ತು ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರೆ ಹೊರಗೆ ಬಂದು ಹೋದ ಮತ್ತೆ ಒಳಗೆ ಕುಂಡ್ರಬೇಕಾಗಿತ್ತಲ್ಲ.
ಹೌದೌದು. ಹೌದ್.
ಅಲ್ಯಾಕೆ ಮಾಡ್ತೀವ ಎಲ್ಲ?
ಹೌದು.
ಸುಮ್ಮ ನೀ ಹ್ಯಾಂಗ ಯಾರೇ ಚೌ ಅನ್ನಂಡ್ಲೆ ವಾವ್ ಅನ್ಕೋತ ಹೇಳೋದು ತಮ್ಮ.
ಹ್ಯಾಂಗ್ರಿ? ಹೌದೌದು.
ಅದಕ್ಕೆ ಏನು ಹೇಳ್ತಾರ ಕಿ ಹಿರಿಯರ? ತಿರಕ ಬಾಡೆ ಒಳೆ ತಗದಿ ಹಾದಿ, ಯಾರಿಗರೆ ಕಲಸೆ ಎಂತ, ಯಾರಿಗರೆ ಕಲಸೆ ಎಂತ ಬೋಧಿ.
ಕಲಶೆಂದ ಬೋಧೆ, ಕಲಶೆಂದ ಬೋಧೆ.
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ ಮೊಗಲಿಗೆ ತ್ಯಾಕೆ ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಆದೆ.
ಏ ಮೊಗಲಿಗೆ ತೆಗ್ಯಾದೆ, ಓಡಿ ಹೋಗಿ ಮೊಗಲಿಗೆ ತೆಗ್ಯಾದೆ, ಏ ಆಗ ಗಾಗೆ ಆಗ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ ಮೊಗಲಿ
ಏ ಮೊಗಲಿಗೆ ಜಗ್ಯಾದೆ, ಮೊಗಲಿಗೆ ಜಗ್ಯಾದೆ, ಆಗೆ ಆಗ ಗಾಗೆ ಆಗ.
ಓಡಿ ಹೋಗಿ ಮೊಗಲಿಗೆ ತ್ಯಾಕೆ ಆದೆ. ಮೊದಲ ನೀ ಯಾವ ಯುಗದಾಗ ಇದ್ದಿ ಹೇಳೋ ಆ ಕರಕ ಹೆಂಗ, ಹೇಳೋ ಆ ಕರಕ ಹೆಂಗ ಬಂದಿ.
ಕನಕ ಹೆಂಗ ಬಂದೆ, ಕನಕ ಹೆಂಗ ಬಂದೆ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಪ್ರೇಮದಿಂದ ಹಿಂದಗಡೆ ಮೋಟರದಾಗ ಬಚ್ಚಲ ಸಂದ್ರಿ ಅಂದ ಹಾಯ್ದ ಬಾಂದೆ.
ಏ ಪ್ರೇಮದಿಂದ ಬಂದೆ, ಮೋಟರದಾಗ ಬಂದೆ, ಮೋಟರದಾಗ ಬಂದೆ, ಹಾಗೆ ಆಗ ಹಾಗೆ ಆಗ.
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ
ಏ ಪ್ರೇಮದಿಂದ ಬಂದೆ, ಮೋಟರ ತಾಗ ಬಂದೆ, ಹಾಗೆ ಆಗ ಹಾಗೆ ಆಗ.
ಹಿಂದಗಡೆ ಬಚ್ಚಲದ ಅಂದ ಬಾಂದೆ. ಆ ಕರ್ದಾಗ ಇದ್ದಿದ್ದಿಲ್ಲ ನಿನ್ನ ತಂದೆ, ಶಕ್ತಿ ಹೊಕ್ಕಾಳು ಸಂದೆಗೆ, ತಾಯಿ ಹೊಕ್ಕಾಳು ಸಂದೆಗೆ ಸಂದೆ.
ಸತ್ಯ ಕಾಳೋ ಸನೆಲ ಸಂದೆ, ಕಾಳೋ ಸನೆಲ ಸಂದೆ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ ಹೆಂಗೋ,
ಏ ಹೆಂಗ ಹೆಚ್ಚನಾದೆ, ಹೆಂಗ ಹೆಚ್ಚನಾದೆ, ಹೆಂಗ ಹೆಚ್ಚನಾದೆ, ಹಾಗೆ ಆಗ ಹಾಗೆ ಆಗ.
ನನ್ನ ಮುಂದ ಹೆಂಗೋ ಹೆಚ್ಚ, ಇಂದ ತಮ್ಮ ಹೆಂಗೋ ಹೆಚ್ಚನಾದೆ.
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದವ ಹೆಂಗೋ
ಏ ಹೆಂಗ ಎಚ್ಚನಾದೆ, ಹೆಂಗ ಎಚ್ಚನಾದೆ, ಕನ್ನಡ ಬಳ ಹೆಂಗ ಎಚ್ಚನಾದೆ, ಹೆಂಗ ಎಚ್ಚನಾದೆ, ಹಾಗೆ ಆಗ ಹಾಗೆ ಆಗ ಹಾಗೆ.
ನನ್ನ ಮುಂದ ಹೆಂಗೋ ಹೆಚ್ಚನಾದೆ, ಹೆಂಗೋ ಹೆಚ್ಚನ ದಪ್ಪ ಬಣ್ಯ ಹೆಂಗೋ ಹೆಚ್ಚನಾದೆ. ತಂಗಡಿ ಬಾಬು ತಗದ ಹೇಳ ನಂದಿ ಬಾಳೆಗೆರೆ ವಾದೆತ್ತೋಯೇ, ಬಾಳೆಗೆರೆ ವಾದೆತ್ತೋಯೇ ಸುದ್ದಿ.
ಬೋಳೆಗೆರೆ ಹೋದೆ ತೋಯೆ ಸೋದೆ, ಹೋದೆ ತೋಯೆ ಸೋದೆ.
ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರ
ಏ ಹೊರಗಾಗ್ಯರಗೋದೆ, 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 ಹಾಗೆ ಆಗ ಹಾಗೆ ಆಗ ಹಾಗೆ.
ಗಂಡ ಹಾಡನ ಹೊರಗ ಮೂರು ಮಂದಿನ ಹೊರಗ ಕೆರಗೋದೆ. ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರಗ ಹಾಕ್ಯಾರಗೋ, ಮೂರು ಮಂದಿನ ಹೊರಗ ಹಾಕ್ಯಾರ, ಗಂಡ ಹಾಡೋರ್ ಹೊರಗ ಹಾಕ್ಯಾರಗೋದೆ.
ಏ ಹೊರಗಾಗ್ಯರಗೋದೆ, ಗೋದೆ, ಹಾಗೆ ಆಗ ಹಾಗೆ ಆಗ ಹಾಗೆ. ಎಲ್ಲಿಗೆ ಬರ್ತಾವ ಗಾಡಿ?
ಹಾ ಎಲ್ಲ ಬಿಟ್ಟೈತ್ರಿ ಗಾಡಿ, ಬ್ಯಾರೆ ಲೈನ್ ಹಿಡ್ದಾರ್ರಿ.
ಹೌದೌದು, ಹೌದಾ?
ಏನಂತ ಹೇಳಿ
ಹೇಳತ್ತ
ಸಖಿ ಒಳಗೆ ಒಂದು ಮಾತಂದ್ರ ಅವ್ರು ಎದ್ರಪ್ಲಿ.
ಏನಂದಲ್ವಾ?